ಯಾ ನಮೂನೆ ಆತ ಹೆಣ ಎತ್ತಲಿ ಇವನು ಸತ್ಯನ ಸಾಲಿ, ಇವನು ಹುಡ್ದಾರ ಉಪ್ಪು ಕಟ್ಲಿ, ಇವನು ಚಡ್ಡಾಗ ಚೇಳಿ ಬೀಳ್ಲಿ.
ಅಲ್ಲೋ ಅಣ್ಣ, ಹೆಂಗ್ ಬಿದ್ದು ಆ ಕಡೆ?
ಆ ಉಳ್ಳಾಡಿ.
ಈ ಕೇದಾಳ ಲೀಕಿನ ನುಗ್ಸ್ಯಾಳ.
ಏ ಏಕನಾ ಏಕನಾ ನೀ ನೋಗಶಾಳ.
ನಾನೆಲೆ ನನ್ನ ಮುದ್ದಿನ ಮದರಂಗಿ, ನಿನ್ನ ಮನ್ಮತಲೆ.
ಯಾವಲೇ? ಅಯ್ಯೋ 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 ಅಯ್ಯೋ, ನೀನು ಅಲ್ಲ, ಹೊಡ್ಯಾದ ಹೊಡೆದಿದಿ, ಹೇಳರಿ ಹೊಡಿಬಾರ್ದಾಗಿತ್ತ.
ಅವನ ಅಲ್ಲ ಮದರಂಗಿ, ಮೊದ್ಲೇ ಹೇಳಬಾರ್ದ? ಕರೆಕ್ಟ್ ಸ್ಟೇಟ್ ಸೆಂಟರ್ ನೋಡಿ ಜಾಗದಾಗ ಹೊಡೆದೇ ಬಿಡ.
ದೋಸ್ತ, ಹೊಡ್ಯಾಕ ನೀನ ಈ ನಮ್ನಿ ರೆಡಿ ಇದ್ದೆ ಅಂದ್ರ ಏನ ಹೊಡ್ಸ್ಕೊಳಕ ನಾನು ರೆಡಿನ. ನೀ ಹೊಡ್ಯಾಕ ರೆಡಿ ಅಂದ್ರ ನಾನು ಹೊಡ್ಸ್ಕೊಳಕ್ ರೆಡಿನ.
ಆಯ್ತು, ಮೊದ್ಲೇ ಹೇಳ್ಬಾರ್ದು. ಎಲ್ಲಿ?
ಏನ?
ಅಲ್ಲ, ನೀವು ಹೊಡ್ಸೊಳಕ್ ರೆಡಿನ?
ಏನ ದೋಸ್ತ, ಹಂಗೇನಾರ ಮಾಡಿಗಿಡಿಯೋ. ಯಾಕಂದ್ರ ಮೊದಲ ನಮ್ಮಪ್ಪ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಅದನ. ಇವೇನದಲ್ಲ ನಿನ್ನ ಕೋಳಿ ಕಾಲ್ ಕಾಲ, ಇವನ ಕಟ್ಟ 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 ಮುರಿದು ಕೋಲಾಟ ಆಡ್ತಿದ ಕೋಲಾಟ.
ಏ ನನ್ನ ಮುದ್ದಿನ ನರ್ಸ್ಬಾಯಿ ಮದರಂಗಿ, ಅಲ್ಲ ಈ ಬಾಡೇನು ಒಂದೊಂದು ಪಾರ್ಟ್ಸ್ ನಿಮ್ಮ ಅಪ್ಪ ಒಂದು ವೇಳೆ ಡ್ಯಾಮೇಜ್ ಮಾಡ್ದಂದ್ರ ನೀ ಅದೇ ಅಲ್ಲ ನನಗೆ ಟ್ರೀಟ್ಮೆಂಟ್ ಕೊಡಾಕ ನಮ್ಮೂರಿನ ಫೇಮಸ್ ನರ್ಸ್ ಬಾಯಿ ಮದರಂಗಿ.
ಯಾಕ? ಹಾ.
ಹಾ, ಅಲ್ಲ ಮದರಂಗಿ, ಒಂದು ಗುಳಿಗೆಗೆ ಎಷ್ಟು ತಾಸು ನಿದ್ದೆ ಬರ್ತದ?
ಒಂದ್ ತಾಸ.
ಮತ್ತ ಆರು ಗುಳಿಗೆಗೆ 6 ತಾಸ.
ಯಾಕ?
ನೋಡು ಮದರಂಗಿ, ಒಂದು ಕೆಲಸ ಮಾಡು, ನಿನ್ನ ಗುಳಿಗೆ ರೇಟ್ ಎಟ್ಟದಲ್ಲ ಅದ್ರ ಡಬಲ್ ರೇಟ್ ಕೊಡ್ತೀನಿ ನಿನಗ. ಒಂದು 6 ಗುಳಿಗೆ ತಗೊಂಡು ರಾತ್ರಿ ಒಯ್ದು ನಿಮ್ಮ ಅಪ್ಪಗೆ ನುಂಗುಸು, ನುಂಗಿಸಿ ಬಾ.
ಯಾಕ?
ನೋಡ, ನಿಮ್ಮ ಅಪ್ಪನ ಕಾಟ ಸಾಕು ಸಾಕಾಗಿ ಹೋಗೈತಿ ನೋಡು. ಅಲ್ಲ, ಇವನವನು ಎಲ್ಲಿ ಹೋಗಿ ನಾ ಫ್ಯೂಸ್ ಹಾಕ್ತೀನಿ, ಹಾಕಿ ಕರೆಂಟ್ ಪಾಸ್ ಮಾಡ್ತೀನಿ, ಅಲ್ಲಿ ಬಂದು ಅಡ್ಡ ಅಡ್ಡ ಕಾಲು ಹಾಕ್ತಾನ ನೋಡ್ರಿ. ಅಲ್ಲ, ಮುಂಜಾನೆ ಅದನ್ನ ಚರಿಗೆ ತಗೊಂಡು ಹೋದ್ರ ಇವನವನು ಸೈನಿಕರು ಹೆಂಗ ಬೆನ್ ಹತ್ತಾರಲ್ಲ, ಹಂಗ ಹಂದಿ ಬೆನ್ ಹತ್ತಂಗ ಹತ್ತು ಬಿಡ್ತಾನ ನೋಡ್ರಿ.
ಅಂದ್ರ ಒಟ್ನಲ್ಲಿ ಪರ್ಮನೆಂಟ್ ಆಗಿ ನಮ್ಮ ಅಪ್ಪ ಮ್ಯಾಲ ಕಳ್ಸ್ಬೇಕಂತ ಮಾಡಿ ನೀನು?
ಪಟ್ನಿ ಆ ಕೆಲಸ ಮಾಡಿದ್ರೆ ನನಗೆ ಸಂತೋಷ ಆಗ್ತದ. ಮೊದ್ಲೇ ಭಾಳ ದಿನ ಆಯ್ತು ಟೆಂಗೆ ಟೆಂಗೆ ಟಂಗ್ ನಂಗನ್ ಟಕ್ ನಕನ್ ಟಂಗ್ ನಕನ್ ಟಕ್, ಈ ಸುದ್ದಿನೇ ನಾ ಕೇಳೇ ಇಲ್ಲ. ಒಟ್ಟೆ ಈ ಸುದ್ದಿನೇ ನಾ ಕೇಳೇ ಇಲ್ಲ. ಒಟ್ಟು ನೀವು ಅಪ್ಪನ ಒಮ್ಮೆ ಕಳಿಸ್ದನ ನಾನು ಹಾಯಾಗಿ ಅರಮನೆದಾಗ ಇರೋಣ, ಯಾರ್ದೋ ಅಂಜಿಕಿಲ್ಲ ನಮಗ.
ಒಟ್ ನಮ್ಮ ಅಪ್ಪಗನೇ ಕಳ್ಸವ, ಹಲಿಗೆ ಬಳಸವ.
ಹಾ.
ದಿಸಲಾಗ ಬಾಯಿ ದಿಸಲಾ, दिसला ग बाई दिसला, मला बघून गालात हसला, बाई हसला, ओ बघून गालात हसला, बाई हसला, ओ तेजाळ मुकडा सोनाचा तुकडा, तेजाळ मुकडा सोनाचा तुकडा, काळजामध्ये घुसला ग बाई बाई, काळजामध्ये घुसला, काळजामध्ये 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 शोध कोटा शोध कोटा शोध कोटा.
ಹಾ, ಈ ದಿಸ್ಲ
दिसला ग बाई दिसला, दिसला ग बाई दिसला, मला बघून गालात हसला ग बाई हसला, ओ ओ.
ಹಾ.
ನರಿಯನು.
ಒಟ್ಟ ನಾಲ್ಕು ಮಂದಿ ಕೈಯಾಗ ನಮ್ಮ ಅಪ್ಪನ ಹೆಣ ಹೊರಬೇಕಂತಿ.
ನರಿಯ.
ನಾಲ್ಕು ಮಂದಿ ಹೆಗಲ ಮೇಲೆ ನಿನ್ನ ಹೊರಲಿ, ಊರ್ ಹೊರಗ ಊರಿ ಹಚ್ಚಿ ಸುಡಲಿ, ನಗು ನಗನ ಹಲಗೆ ಸೌಂಡ ನಿನ್ನ ಮನೆ ಮುಂದೆ ಕೇಳಿ ಬರಲಿ.
ಆಯ್ತು.
ಅಂತೂ ಇಂತೂ ಚಲೋ ಗೈಡೆನ್ಸ್ ಕೊಡಾಕತಿ ದೋಸ್ತ. ಹೌದು, ನಿಮ್ಮ ಅಪ್ಪನ ಹೆಂಗ ಮಾಡಿ ಸಾಯಿ ಹೊಡೆದು ಬಂದೆ? ಏನ್ ಏನ್ಲೇ ಅವ್ನ್ ತಿಂಡಿ?
ಹಾ.
ಮತ್ ನೋಡ, ನನಗ ಸಿಕ್ರ ಹೇಳ.
ನೋಡ ಮದರಂಗಿ,
ನಿಮ್ಮ ಅಪ್ಪಗನ ಇದ ಗೈಡೆನ್ಸ್ ಕೊಟ್ಟೆನಾ ಅಂತ ಕೇಳಿದೆ.
ನೋಡ ನಮ್ಮ ಅಪ್ಪ, ನೋಡು ನಮ್ಮ ಅಪ್ಪ ನನ್ನ ಮಗನ ಲವ್ ಸ್ಟೋರಿಗೆ ಎಲ್ಲಿ ಅಡ್ಡ ಬಾರಬಾರ್ದಂತ, ಮತ್ತು ಮುಂದೆ ಸೊಸಿ ಕೈಲಿ ಬಿಸಿ ಬಿಸಿ ರೊಟ್ಟಿ ತಿವಿದು ತಿನ್ಬಾರ್ದಂತ ಮೊದಲೇ ಹೇಳ್ಯಾನ, ಹೋಗ್ಯಾನ.
ಆರು ಆರು ಆಟ. ಹೋಗ್ಯಾನ?
ಹಾ ಹಾ.
ಅದಿರ್ಲಿ, ಹಿಡಿ ತಗೋ ಇದು.
ಛೇ,
ಓಯ್, ಯಾಕ ಯಾಕ ಏನ?
ಏನ ಮದರಂಗಿ, ಏನ ಮುಚ್ಚಿ ಕುಡಕತ್ತಿಲ್ಲ ರಬ್ಬರ್ ಪಾಕೆಟ ಇದೇನ?
ಏ ನಿನ್ನ ಹೆಣ ಎತ್ತಲಿ, ಅದು ಅಲ್ಲ ಅಲ್ಲಿನ.
ಹಾ ಹಾ
ಮೊದಲ ಇದು ಪಬ್ಲಿಕ್ ಐತಿ, ಸೂರ್ನಾಗ ಇಟ್ಟು ಬಡ್ಯಾಕ ಹೋಗ್ಬೇಡ.
ಹಾ
ಅಲ್ಲ, ಮನೆ ಸಿಕ್ಕಾಗ ನೀ ಏನಂತ ಹೇಳಿದಿ? ಮೈ ಕೈ ಬ್ಯಾನ್ ಅದಾವ ಅಂತ ಹೇಳಿದಿ.
ಹ್ಮ್.
ಅದಕ್ಕೆ ಪೇನ್ ಕ್ಲಿಯರ್ ಗುಳಿಗೆ ಕೊಟ್ನಪ್ಪ. ಈ ಗುಳಿಗಿನ ದಿನ ಮುಂಜಾನೆ ಒಂದ್, ರಾತ್ರಿಗ ಒಂದ್ ಹಾಕೊಂಡ್ರೆ ಏನ್ ಹೇಳಿ ದೋಸ್ತ? ಅದು ಅಲ್ಲಿ ಬಿಡ, ಖಾಕಿ ಬಟ್ಟೆ ಹಾಕೊಂಡು ಹೊಂಟಿಯಲ್ಲ, ಎಲ್ಲಿಗೆ ನಿನ್ನ ಪ್ರಯಾಣ?
ನೋಡ ಮದರಂಗಿ, ಮೊನ್ನೆ ನಮ್ಮ ವಜ್ರಕಾಂತ ಅದರಲ್ಲ ಅವ್ರ ಅಪ್ಪರು ವಜ್ರಕಾಂತನವರು, ಅವ್ರ ಡ್ರೈವರ್ ಯಾಕೋ ಸೂಟಿ ಹಾಕ್ಯಾನಂತ, ಎಲ್ಲಿ ಹೋಗ್ಯಾನಂತ ಕೈ ಕೊಟ್ಟನಂತ, ಎಲ್ಲಿ ಅವರು ಹುಬ್ಳಿಗೆ ಹೋಗೋರ, ಅದಕ್ಕೆ ಅವ್ರಿಗೆ ಸ್ವಲ್ಪ ಬಿಟ್ಟು ಬರಕಂತ ಹೊಟ್ಟಿನ.
ಯವ್ವಾ, ನಿನಗೆ ಹೊಡ್ಯಾಕ ಬರ್ತೈತಿ.
ಹಾಂ.
ಅದ್ರ ಕಾಳಜಿ ಬಿಡ, ನಾವು ಹೊಡಿಯೋದ್ರೊಳಗೆ ಭಾಳ ಎಕ್ಸ್ಪರ್ಟ್.
ದೋಸ್ತ.
ನೋಡ.
ಏಯ್, ಏನು ಹೊಡ್ಯಾದ್ರಾಗ?
ಗಾಡಿನ ಗಾಡಿ.
ನಾನು ಅದನ್ನ ಕೇಳದೆ, ನಿನ್ನ ಗಾಡಿ ಆನಂದನ ಹೊಡಿತಿ?
ಮತ್ತ ಏನ್ ಕೇಳ್ತ ಗಾಡಿ ಹೊಡಿದು?
ಹ.
ನೋಡ, ನಾವು ಮೊದಲು ಶಿಸ್ತಾಗ ಗಾಡಿ ಮ್ಯಾಗ ಕೂತು ಗಾಡಿ ಚಾಲು ಮಾಡಿ ಮುಂದಿನ ಎರಡು ಹೆಡ್ ಲೈಟ್ ಹಚ್ಚದೇವ ಅಂದ್ರ ಇವು ನವನ ತಳಗಿಂದ ಟಾಪ್ ಗೇರ್ ಹಾಕಿ ಇವು ನಾವ್ನ ಒಂದು ಸೌಂಡ್ ಗಾಡಿ ಜಗದ ಅಂದ್ರ ಇವು ನನ್ನ ಹೊಡ್ತಕ್ಕ ಗಾಡಿ ಉಯ್ ಉಯ್ ನಳತದ ನಳತದ ಗಾಡಿ.
ಹ. ಹ. ಹೌದಾ? ಹ. ಗಾಡಿ ಉಯ್ ಉಯ್ ಅಂತದ?
ಮತ್ತ
ನಿಂದು ಉಯ್ ಉಯ್ ಅಂತೈತೆ ಮಗನ. ನಿನ್ನ ಗಾಡಿಗೆ ನಾಲ್ಕು ಗೇರ, ಅದ್ರ ಹಿಂಗೆ ಪಂಚರ. ನಿನ್ನ ಗಾಡಿಗೆ ನಾಲ್ಕು ಗೇರ, ಅದ್ರ ಹೆಂಗೆ ಪಂಚರ. ಹುಡುಗ ಹೋಗುವುದಿಲ್ಲ ದೂರ, ನೀ ಹಾಕ ಬ್ಯಾಡ ಗೇರ. ಹುಡುಗ ಹೋಗುವುದಿಲ್ಲ ದೂರ, ನೀ ಹಾಕ ಬ್ಯಾಡ ಗೇರ. ನಿನ್ನ ಗಾಡಿಗೆ ನಾಲ್ಕು ಗೇರ. ಅಲ್ಲ, ಅದ್ಯಾಕ ಉಯ್ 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 ಅಂತೈತಿ?
ಇವ್ ನವನ ನನ್ನ ಹೊಡ್ತಕ್ಕ ಅದ್ರ ಹೀಟ್ ಹೆಚ್ಚಾಗಿ ಇವ್ ನವನ ಗಿರ್ಸ ಚುರ್ರು ಚುರ್ರು ಅಂತ ತಿಕ್ಕಾಡಿ ಸುಮ್ಮ ಸುಮ್ಮನೆ ಆವಾಜ್ ಮಾಡ್ತವ ನೋಡ. ಸೌಂಡ್ ಕಡಿಮೆ, ಮೇಂಟೆನೆನ್ಸ್ ಕಡಿಮೆ.
ಹ.
ಇವ್ ನವನ ಹೊಸ ಗಾಡಿಕ್ಕಿಂತ ಹೊಡೆಯುವಾಗ ಹಳಿ ಗಾಡಿದಾಗೆ ಮಜಾ ನೋಡಿ.
ಹೌದ.
ನನಗೆ ಭಾಳ ಹುರುಪದ ಹೊಡಿದು ಹೊಸ ಗಾಡಿ.
ಯಾಕ ಅದೇ ಒಟ್ಟು ಹಳಿಬೇಕ ಮಗ, ಒಟ್ಟು ಈಜಿ ಇದ್ದಿದ್ದ ಹುಡ್ಕ್ಯಾಡ ಇವ. ಹೊಸದಾದ್ರ ಮತ್ತೆ ತ್ರಾಸ ಆಗತ್ತಲ್ಲ, ಇಂಜನ್ ಆಯಿಲ್ ಚೇಂಜ್ ಮಾಡೋದು ಹತ್ತುತ್ತ, ಎಲ್ಲ ಹತ್ತುತ್ತ. ಅದಕ್ಕ ಹಳಿ ಸೆಕೆಂಡ್ ಹ್ಯಾಂಡ್ ಹೊಡೆದು ಹೊಡೆದ್ರ ಹಿಂಗನ ಇವ.
ಅಲ್ಲ.
ಅಲ್ಲ ದೋಸ್ತ, ಅದು ಅಲ್ಲಿ ಬಿಡು, ನಮ್ಮದು ಐತಿ, ಹೊಡ್ಯಾಕ ಬರ್ತಿ.
ಮತ್ತ ನೀ ಇವ್ ನವನ ಪರ್ಮಿಷನ್ ಕೊಟ್ರ ನಾವು ಓಕೆನಾ?
ಏ, ನಾ ಏನ್ ಹೊಡ್ಯಾಕ ತಿಳ್ಕೊಂಡೆ? ನಾವ್ ಗಾಡಿ ಐತಿ, ಅದು ಹೊಸ.
ಇವನವನ ಹೊಸದಿದ್ರೆ ಏನಾಗ್ತದ? ಮೊದ್ಲು ಮೊದ್ಲಿಗ ತಾನೇ ಅದು.
ಮುಂದ್ ಕೂತು ಅವ ತಿಂಡಿ ಎಬ್ಬಿಸ್ತಾನ, ನೀ ಇಲ್ಲಿ ನಿಂತು ಮಾತು ಹೇಳಿದ್ರೆ ಯಾರ್ದು?
ಅಲ್ಲ, ತಾನೇ ಅದು ಮುಂದೆ ಯಾವಾಗ ಸಣ್ಣ ಆಗ್ತದ ಹೊಡ್ಕೋ. ಆ ಹೊಡಿಗ.
ಹೊಡೆ.
ಬಂದೈತಿ ದುದನಿ ಹಕ್ಕಿ ಎದನ್ಯಾಗ ನಾ ಬಿಡಲಿ, ಬಾಳ ಚಂದ ಹಾರ್ಯಾಡತೈತಿ ಹೃದಯಂತ ಚಿಟ್ಟಗುರಲಿ. ಉಳ್ಳಗಡಿಗೆ ಹುಚ್ಚಿಡಿಸಿ ಬಿಟ್ಟಿ, ಕರೆ ಹೇಳಣಿ ಅಂತ ಸಿಗತಿ. ಮನದಾಗ ಬೆಸಗೊಂಡ ಕುಂತಿ, ನಿನ್ನ ಬಿಡುದಿಲ್ಲ ನಾ ಹದಿನೆಂಟಿ.
ಐತಿ ದುಡ್ನಿ ಹಕ್ಕಿ ಇದು ಹ್ಯಾಂಗ ನಾ ಬಿಡಲಿ, ಬಳ ಚಂದ ಹಾರಿಡತೈತಿ ಇದು ಹೆಂಗ ಚಟಬುರಲಿ. ಉಳ್ಳಗಡಿಗೆ ಹುಚ್ಚಿಡಿಸಿ ಬಿಟ್ಟಿ ಕರೆ ಹೇಳ ನೀ ಅಂತ ಸಿಗತಿ, ಮನದಾಗ ಬೆಸಗೊಂಡ ಕುಂತಿ ನಿನ್ನ ಬಿಡುದಿಲ್ಲ ನಾ ಹದಿನೆಟ್ಟಿ. ಐತಿ ದುಡ್ನಿ ಹಕ್ಕಿ ಇದನ್ಯಾಕ ನಾ ಬಿಡಲಿ, ಬಳ ಚಂದ ಹಾರಿಡತೈತಿ ಇದು ಹೆಂಗ ಚಟಬುರಲಿ. ಹುಡುಗಿ ನಾಟಕ ಮಂಡಳ ಜೋರ, ದಿನಕ್ಕ ಸಾವಿರ ಮಂದಿ ನೋಡತಾರ. ಲವ್ಯ ನಿನ್ನ ಊರಿಲ್ಲ ದೂರ, ಅಫ್ಜಲಪುರ 10 ಕಿಲೋಮೀಟರ. ದಿನ ಹತ್ತತಿ ಕಾರ್ತಿಕ ಜಂಪು, ಬನ ತಿರುಗಿತು ಬಾಳ ಕೆಂಪು. ನದಿ ನಮ್ಮನ್ನ ಬಡ್ಡಿಯನ್ನ ತಿಂದು ನಿನ್ನ ಜರಸ ಹೊಡೆದರ ಸಿಟ್ಟು.
ಆಯ್ತಾ ಮದರಂಗಿ, ನಡಿ ಹೋಗುನು ನಡಿ.
ಹೋಗ್ಬರ್ತೆ, ಟಾಟಾ. ಅಲ್ಲ, ಏನ ಮಾಡಿದ್ರು ನಾವು ನರ್ಸ್ ಕೆಲಸ ಮಾತ್ರ ಮಾಡಕ್ ಹೋಗ್ಬಾರ್ದು ನೋಡ್ರಿ. ಸೂಜಿಯನ್ನು ನಾ ಚುಸ್ತೀನಿ, ಆದ್ರೆ ಗುಳಿಗೆ ಇಂಜೆಕ್ಷನ್ ನಮ್ಮ ಅಪ್ಪ ಇಟ್ಟಿರ್ತಾನೆ ಮನ್ಯಾಗ. ಮೂಳು ಹಳೆ ಮೂಳುಗಳು ಆರಾಮಿಲ್ಲ ಅಂತ ಬರ್ತಾವ, ಸೂಜಿ ಚುಚ್ಕೋತಾವ. ರೊಕ್ಕ ಅಂತ ಕೇಳಿದ್ರೆ ಮುಂದಿನ ವಾರ.